Hi guys, welcome back to Bhairavi Gowda vlogs in Kannada. ಇವತ್ತು ಏನು ಸ್ಪೆಷಲ್ ಅಂದರೆ, ನವರಾತ್ರಿ ಸ್ಪೆಷಲ್ ಆಗಿರೋದ್ರಿಂದ ಯುಕ್ತನ್ ಡಾನ್ಸ್ ಕ್ಲಾಸಲ್ಲಿ ಯುಕ್ತ ಮತ್ತು ಅವಳದು ಕೋ ಸ್ಟೂಡೆಂಟ್ಸ್ ಎಲ್ಲ ಸೇರಿ ಡಾನ್ಸ್ ಪರ್ಫಾರ್ಮ್ ಮಾಡ್ತಾಯಿದ್ದಾರೆ. ಅದಕ್ಕೆ ನಮಗೇನೆ ಪೇರೆಂಟ್ಸ್ಗೆ own makeup, own hair style and own dress ಎಲ್ಲ ಹೇಳಿಬಿಟ್ಟಿದ್ದಾರೆ. ಸೊ ಯಾವ್ದು ರೀತಿ ನಾನು ಭರತನಾಟ್ಯಂ ಮೇಕಪ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ತುಂಬ ಈಸಿಯಾಗಿ, ತುಂಬ ಎಲಿಗೆಂಟಾಗಿ ಭರತನಾಟ್ಯಂ ಲುಕ್, ಪಕ್ಕಾ ಲುಕ್ ಬರುತ್ತೆ.
ಹಾಯ್ ಗೈಸ್, ಸೊ ಇವತ್ತು ನನ್ನ ಡ್ಯಾನ್ಸ್ ಪ್ರೋಗ್ರಾಮ್ ಇದೆ. ಸೊ ಹಾಗಾಗಿ ಸೊ ನಾನು ಹೇಗೆಲ್ಲ ಮೇಕಪ್ ಮಾಡ್ಕೋತೀನಿ, ಸೊ ನಿಮಗೂ ಕೂಡ ಐಡಿಯಾ ಸಿಗುತ್ತೆ, ಯಾರೆಲ್ಲ ನ್ಯೂ ಆಗಿ ಜಾಯ್ನ್ ಆಗಿದ್ದೀರಾ ಭರತನಾಟ್ಯಂ ಕ್ಲಾಸಸ್ಗೆ ಅಂತ. So let's get started.
ಮೊದಲಿಗೆ ಪ್ರೈಮರ್ ಹಾಕಿದ್ದಾಳೆ ಆಲ್ರೆಡಿ. ಏನು ನಾವು ಮಾಮೂಲಿ ಬೇಸಿಕ್ ಕ್ರೀಮ್ ಯೂಸ್ ಮಾಡ್ತೀವಿ, ಅದು ಹಾಕ್ಕೊಂಡ್ರೆ ಆಯಿತು ಮಕ್ಳಿಗೆ ಯೂಶ್ವಲಿ. ಆ್ಯಂಡ್ ಫೌಂಡೇಶನ್ ಹಾಕಿದ್ಮೇಲೆ ಇದು ಪ್ಯಾನ್ ಕೇಕ್ ಪ್ಯಾನ್ ಕೇಕ್ ಹಾಕಲೇಬೇಕು. ಅದು ಹಾಕಿದ್ರೇ ಭರತನಾಟ್ಯಂ ಅಥವಾ ಡ್ರಾಮ್ಯಾಟಿಕ್ ಲುಕ್ ಬರೋದು. ಸೊ ಅದು ಸ್ವಲ್ಪ ವಾಟರಲ್ಲಿ ಮಿಕ್ಸ್ ಮಾಡಿಬಿಟ್ಟು ನಾವು ಹಾಕಬೇಕು. ಮತ್ತು ಕಣ್ಣು ಕೆಳಗಡೆ ಎಲ್ಲ, ಮತ್ತು ಲಿಪ್ಪು, ಅಪ್ಪರ್ ಲಿಪ್ಪು ಮತ್ತು ಲೋಯರ್ ಚಿನ್ ಎಲ್ಲ ನೋಡ್ಕೊಂಡು ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು ಈವನಾಗಿ. ಅದಾದಮೇಲೆ ಟೆನ್ ಸೆಕೆಂಡ್ಸ್ ಡ್ರೈ ಆಗೋಕ್ಕೆ ಬಿಡಬೇಕು. ಅದಾದಮೇಲೆ ಕಾಂಪ್ಯಾಕ್ಟ್ ಪೌಡರು, ಕಾಂಪ್ಯಾಕ್ಟ್ ಪೌಡರ್ನ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಅದಾದಮೇಲೆ ಐಬ್ರೋಸು, ಐಬ್ರೋಸೇ ಇಲ್ಲಿ ಹೈಲೈಟು. ಸೊ ಐಬ್ರೋಸ್ ತುಂಬ ಚೆನ್ನಾಗಿ ತಿಕ್ಕಾಗಿ ಮತ್ತು ಸ್ವಲ್ಪ ಹೈ, ನಮಗೆ ಯೂಶ್ವಲಿ ಇರೋ ಐಬ್ರೋಸ್ಗಿಂತ ಸ್ವಲ್ಪ ಮೇಲೆ ಡ್ರಾ ಮಾಡಬೇಕು. ಅದು ಡ್ರಮ್ಯಾಟಿಕ್ ಲುಕ್ ಬರಬೇಕಲ್ವ? ಸೊ ಐಬ್ರೋಸ್ ಮೇನ್ ಇಂಪಾರ್ಟೆಂಟು. ಮತ್ತು ಕಣ್ಣು ಕಣ್ಣು ಬರೆಯೋದು ಕೂಡ ತುಂಬ ಇಂಪಾರ್ಟೆಂಟು. ಸೊ ಐಬ್ರೋಸ್ ಹಾಕ್ತಾಯಿದ್ದೀನಿ ನೋಡಿ. ತುಂಬ ಈಸಿ, ನೋಡಿ ಕಲ್ತ್ಕೊಳ್ಳಿ ಈ ಮೆಥಡು. ಸೊ ಎಲ್ಲರೂ ತುಂಬ ಇಷ್ಟಪಟ್ಟರು. ಆ್ಯಕ್ಚುಲಿ ಯುಕ್ತ ಡ್ಯಾನ್ಸ್ ಟೀಚರ್ ಕೂಡ ಯಾರು ಮೇಕಪ್ ಮಾಡಿದ್ದು ತುಂಬ ಚೆನ್ನಾಗಿದೆ ಅಂತ ಕೇಳಿದ್ರಂತೆ. ಸೊ ಎಕ್ಸ್ಟ್ರಾ ಏನು ಸ್ವಲ್ಪ ಜಾಸ್ತಿ ಆಗಿದ್ರೆ ಆ ಕಡೆ ಈ ಕಡೆ, ಅದನ್ನು ಒಂದು ಟಿಶ್ಯೂ ತೊಗೊಂಡು, ವೆಟ್ ಟಿಶ್ಯೂ ತೊಗೊಂಡು ನೀವು ವೈಪ್ ಮಾಡ್ಕೋಬೋದು. ಅದಾದಮೇಲೆ ನಾನು I shadow ಹಾಕ್ತಾಯಿದ್ದೀನಿ. I shadow dress matching ಹಾಕಿ ಹಾಕ್ತಾಯಿದ್ದೀನಿ ನಾನು ಆ್ಯಕ್ಚುಲಿ ಪರ್ಪಲ್ ಆ್ಯಂಡ್ ಪಿಂಕ್ ಕಾಂಬಿನೇಷನಲ್ಲಿ. ಸೊ ಪಿಂಕ್ ಎಲ್ಲನೂ ನನ್ನ ಕಣ್ಣು I ಶ್ಯಾಡೋಗೆ ಏನಿರುತ್ತೆ I balls ಎಲ್ಲ ಬರ್ಕೊಳ್ತೀನಿ. ಕಾರ್ನರಲ್ಲಿ ನಾನು ಪರ್ಪಲ್ ಹಾಕ್ತಾಯಿದ್ದೀನಿ. ಸೊ ಅದು ಕೂಡ ತುಂಬ ಚೆನ್ನಾಗಿ ಬಂತು. ನನಗೆ ತುಂಬ ಖುಷಿ ಆಯಿತು ಎಷ್ಟು ಚೆನ್ನಾಗಿ ಮೇಕಪ್ ಬಂದಿದೆ ಅಂತ. ನೀವು ಲಾಸ್ಟ್ ಕೊನೆವರೆಗೂ ವಿಡಿಯೋ ನೋಡಿ, ತುಂಬ ಚೆನ್ನಾಗಿದೆ ಈ ಮೇಕಪ್ಪು. ಇದು ತುಂಬ ಸುಲಭ ಇದೆ, ನೀವು ಮಾಡ್ಕೋಬೋದು. ಆ್ಯಂಡ್ ಎರಡು ಕಣ್ಣಿಗೂ ನೋಡಿ I shadow ಹಾಕ್ತಾಯಿದ್ದೀನಿ. ಕಾರ್ನರಲ್ಲಿ ಕೂಡ ಪರ್ಪಲ್ ಹಾಕ್ತಾಯಿದ್ದೀನಿ. ಅದು ನಾನು ಝೂಮಲ್ಲಿ ಶೂಟ್ ಮಾಡ್ಕೋಬೇಕಿತ್ತು, ನಾನು ಸ್ಟಾರ್ಟಿಂಗ್ ಮರೆತ್ಬಿಟ್ಟೆ. ಸೊ ಆಮೇಲೆ ಝೂಮಲ್ಲಿ ವಿಡಿಯೋ ನಾನು ಮಾಡ್ಕೊಂಡಿದ್ದೀನಿ. ಅಯ್ಯೋ, ಆಮೇಲೆ ಅನ್ನಿಸ್ತು, ಅಯ್ಯೋ ಝೂಮಿಂದ ತೆಕ್ಕೊಂಡಿದ್ರೆ ಅದು ಕ್ಲಿಯರಾಗಿ ಕಾಣಿಸ್ತಾ ಇತ್ತು ಮೇಕಪ್ ಮಾಡೋದು ಒಂದೊಂದು ಸ್ಟೇಜ್ ಕೂಡ ಅಂತ.
ಇವಾಗ ಕಾಜಲ್ ಹಾಕ್ತಾಯಿದ್ದೀನಿ. ಕಾಜಲ್ ಹಾಕಿದ್ರೇ ಕಣ್ಣಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮತ್ತು ದೃಷ್ಟಿ ಕೂಡ ಆಗಲ್ಲ ಅನ್ನೋದೊಂದು ನಂಬಿಕೆ. ಸೊ ಕಣ್ಣು ಕೂಡ ತುಂಬ ಚೆನ್ನಾಗಿ ಸುಂದರವಾಗಿ ಕಾಣುತ್ತೆ, ಇಲ್ಲಾಂದರೆ ಖಾಲಿ ಖಾಲಿ ಅನಿಸುತ್ತೆ. ಇವಾಗ ನೆಕ್ಸ್ಟು ಐಲೈನರ್ ಅಪ್ಲೈ ಮಾಡ್ತಾಯಿದ್ದೀನಿ. ಮೊದಲಿಗೆ ಮೇಲೆ ಐಲೈನರ್ನ ಅಪ್ಲೈ ಮಾಡ್ಕೋಬೇಕು, ನೀಟಾಗಿ ಬರೀಬೇಕು, ಲೈನ್ ಬೈ ಲೈನ್ ಬರೀಬೇಕು. ನಿಮ್ಗೆ ಎಷ್ಟು ದಪ್ಪ ಬೇಕು ನೋಡ್ಕೊಂಡು ಬರೀರಿ. ಮತ್ತು ಏನಂದರೆ ಒಟ್ಟಿಗೆ ಒಂದಷ್ಟು ದಪ್ಪ ಬರೀಬಾರ್ದು, ನೋಡ್ಕೊಂಡು ನೋಡ್ಕೊಂಡು ಒಂದು ಲೈನ್ ಎರಡು ಲೈನ್ ಈ ಥರ ಬರೀಬೇಕು. ಆಮೇಲೆ ಡ್ರೈ ಆಗಕ್ಕೆ ಬಿಡಬೇಕು. ಅದು ಆ್ಯಕ್ಚುಲಿ ಡ್ರೈ ಆದಮೇಲೆ ನಮಗೆ ಕರೆಕ್ಟಾಗಿ ಗೊತ್ತಾಗೋದು, ಇಲ್ಲಾಂದರೆ ಒಂದು ಕಡೆ ಖಾಲಿ ಇರುತ್ತೆ, ಒಂದು ಕಡೆ ತುಂಬ ತಿಕ್ಕಾಗಿ ಮೆತ್ಕೊಂಡಿರುತ್ತೆ, ಒಂದು ಕಡೆ ಫುಲ್ಲು ಲೈಟಾಗಿ ಆಗಿಬಿಟ್ಟಿರುತ್ತೆ. ಸೊ ಅದನ್ನು ಒಂದು ಎರಡು ಮೂರು ಲೈನ್ ಬರೆದ್ಬಿಟ್ಟು ನಮಗೊಂದು ಎಷ್ಟು ಬೇಕೋ ಅಷ್ಟು ದಪ್ಪ ಬರೆದ್ಬಿಟ್ಟು ಅದನ್ನು ಸ್ವಲ್ಪ ಡ್ರೈ ಆಗಕ್ಕೆ ಬಿಡಬೇಕು. ಆಮೇಲೆ ಡ್ರೈ ಆದಮೇಲೆ ನಾವು ಮತ್ತೆ ಫಿಲ್ ಮಾಡ್ಕೋಬೋದು ಎಲ್ಲೆಲ್ಲಿ ಗ್ಯಾಪ್ ಇದೆ ಅಂತ. ಅದೇ ಗ್ಯಾಪಲ್ಲಿ ಅದು ಡ್ರೈ ಆಗೋ ಅಷ್ಟೊತ್ತಿಗೆ ನಾನು ಹಣೆಗೆ ಬೊಟ್ಟು ಕೂಡ ಇಟ್ಬಿಟ್ಟು ವೈಟ್ ಚಾಂದಲ್ಲಿ ಕೆಳಗಡೆ ವಿ ಶೇಪ್ ಬರೆದ್ಬಿಟ್ಟು ಡಾಟ್ ಕೂಡ ಇಟ್ಟಿದ್ದೀನಿ. ಅದಾದಮೇಲೆ ಕೂಡ ಲಿಪ್ ಬಾಮ್ ಇಟ್ಟಿದ್ದೀನಿ, ಅದು ಡ್ರೈ ಆಗಲಿ ಅಂತ ಹೇಳಿಬಿಟ್ಟು. ಇವಾಗ ನೋಡಿ, ನಾನು ಇವಾಗ ಝೂಮ್ ಮಾಡಿದೆ. ಆ್ಯಕ್ಚುಲಿ ಆಮೇಲೆ ಅಂದ್ಕೊಂಡೆ, ಅಯ್ಯೋ ಮೊದಲಿಂದ ಝೂಮ್ ಮಾಡಬೇಕಿತ್ತು, ಸರಿಯಾಗಿ ಮೇಕಪ್ ಮಾಡಿರೋದೇ ಕಾಣಿಸ್ತಾ ಇರಲಿಲ್ಲ ಅಂತ. ಸೊ ಇವಾಗ ಕೆಳಗಡೆ ಡ್ರಾ ಮಾಡ್ಕೋಬೇಕು, ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಕೆಳಗಡೆ ಕೂಡ ಅಷ್ಟೇ ಒಟ್ಟಿಗೆ ಒಂದಷ್ಟು ದಪ್ಪ ಬರಿಬೇ ಬರಿಬಾರ್ದು, ಎಷ್ಟು ಬೇಕೋ ಅಷ್ಟು ಒಂದು ಲೈನ್ ಎರಡು ಲೈನ್ ಈ ಥರ ಬರ್ಕೊಂಡು ಅದನ್ನು ಕೂಡ ಒಂದು ಮೀಡಿಯಮ್ ಸೈಜಲ್ಲಿ ಬರೆದ್ಬಿಟ್ಟು ಡ್ರೈ ಆಗಕ್ಕೆ ಬಿಡಬೇಕು. ಅದು ಡ್ರೈ ಆದಮೇಲೆ ಸೆಟ್ ಆಗುತ್ತೆ. ಒಂದು ಕಡೆ ಖಾಲಿ, ಒಂದು ಕಡೆ ದಪ್ಪ ಇರುತ್ತೆ, ಒಂದು ಕಡೆ ತುಂಬ ತೆಳು ಇರುತ್ತೆ. ಅದು ನೋಡ್ಕೊಂಡು ಒಟ್ಟಿಗೆ ಡ್ರೈ ಆದಮೇಲೆ ಎಲ್ಲೆಲ್ಲಿ ಗ್ಯಾಪ್ ಇರುತ್ತೋ ಅಲ್ಲಿ ಫಿಲ್ ಮಾಡ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ. ಇವಾಗ ನೋಡಿ ಕೆಳಗಡೆ ಇನ್ನೂ ಬರೀತಾ ಇದ್ದೀನಿ. ಆ್ಯಕ್ಚುಲಿ ಮಕ್ಕಳಲ್ವ, ಅವರಿಗೆ ಕಾನ್ಸಂಟ್ರೇಷನ್ ಮಾಡೋದು ಸ್ವಲ್ಪ ಕಷ್ಟ. ಅಂದರೆ ಮೇಲೆ ನೋಡಿ ಅಂದರೆ ಒಂದೊಂದು ಸಲ ಕೆಳಗೆ ಆಗಿಬಿಡತ್ತೆ. ಸೊ ಅದು ಸ್ವಲ್ಪ ಕೆಳಗೆ ನೋಡಿಬಿಟ್ವಿ ಅಂದರೆ ಫುಲ್ಲು ಕೆನ್ನೆಗೆಲ್ಲ ಆಗಿಬಿಡತ್ತೆ, ಮೂಗಿನ ಪಕ್ಕ ಎಲ್ಲ ಆಗಿಬಿಡತ್ತೆ. ಸೊ ಹುಷಾರಾಗಿ ಹಾಕ್ತಾ ಅವ್ರಿಗೆ ಗೈಡ್ ಮಾಡ್ತಾ ಮಾಡ್ತಾ ಹೇಳಬೇಕು. ನೋಡಿ ನೋಡಿ ಆಗಲೇ ಮಿರರ್ ನೋಡ್ಕೊಳ್ತಾ ಇದ್ದಾಳೆ ಹೇಗೆ ಕಾಣಿಸ್ತಾ ಇದೆ ಅಂತ. ಸೊ ಅದಾದಮೇಲೆ ಅದು ಡ್ರೈ ಆಗಕ್ಕೆ ಬಿಟ್ಟಿದ್ದೀನಿ. ಸೊ ಲಿಪ್ ಬಾಮ್ ಹಾಕಿದ್ನಲ್ಲ, ಇವಾಗ ಲಿಪ್ಸ್ಟಿಕ್ ಹಾಕ್ಬಿಡೋಣ ಅಂತ ಹೇಳಿ ಲಿಪ್ಸ್ಟಿಕ್ ಕೂಡ ಹಾಕ್ತಾಯಿದ್ದೀನಿ. ಅವ್ರಿಗೆ ಡ್ರೆಸ್ ಮ್ಯಾಚಿಂಗಿಗೆ ಅಥವಾ ಅವ್ರ ಫೇಸಿಗೆ ಯಾವ್ದು ಸೂಟ್ ಆಗುತ್ತೋ ಅದು. ಮತ್ತು ಲಿಪ್ಸ್ಟಿಕ್ಕು ಲೋ ಕ್ವಾಲಿಟಿದೆಲ್ಲ ಹಾಕಬೇಡಿ, ಮಕ್ಕಳದಲ್ವ, ಲಿಪ್ಸೆಲ್ಲ ಹಾಳಾಗುತ್ತೆ. ಸೊ ಅದಾದಮೇಲೆ ನಾನು ಬ್ಲಷಸ್ ಹಾಕ್ತಾಯಿದ್ದೀನಿ ಚೀಕ್ಸ್ಗೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಸ್ಮೈಲ್ ಮಾಡ್ತಾಯಿದ್ದಾಳೆ. ಆಲ್ರೆಡಿ ಅವಳು ಮೇಕಪ್ಪಲ್ಲಿ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳೆ. ಸೊ ಇನ್ನೂ ಹೇರ್ ಸ್ಟೈಲು ಆರ್ನಮೆಂಟ್ಸ್ ಎಲ್ಲ ಹಾಕಿದ್ಮೇಲೆ ಇನ್ನೂ ತುಂಬ ಚೆನ್ನಾಗಿ ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ. ಕೊನೆವರೆಗೂ ನೋಡಿ ಈ ವಿಡಿಯೋನ.
ಸೊ ಮೇಕಪ್ಪೆಲ್ಲ ಫುಲ್ ಆಯ್ತು ಇವಾಗ. ಅದರಲ್ಲಿ ಏನೇನು ಇವಾಗ ಐಲೈನರ್ ನೋಡಿ ಡ್ರೈ ಆಗಿದೆ ಅಲ್ವಾ, ಏನು ಗ್ಯಾಪ್ ಇದೆ ಅದನ್ನು ನಾನು ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಫೈನಲಿ ಮೇಕಪ್ ಇದು ಮುಗೀತು. ಸೊ ಹೇರ್ ಸ್ಟೈಲ್ ಮಾಡೋಕ್ಕೆ ಮುಂಚೆ ಕತ್ತಿಗೆ ಏನೇನು ಹಾಕ್ಕೋಬೇಕು, ನೆಕ್ಲೇಸು, ಲಾಂಗ್ ಚೈನ್ ಹಾಕ್ಕೊಂಡ್ಬಿಟ್ರೆ ಹೇರ್ ಸ್ಟೈಲ್ ಮಾಡ್ಬೋದು. ಇಲ್ಲಾಂದರೆ ಹೇರ್ ಸ್ಟೈಲ್ ಆದಮೇಲೆ ನಾವು ಆ ಸರಗಳು ಹಾಕೋಕ್ಕೆ ಹೋದಾಗ
ಈ ಸ್ಪಾಂಜ್ ಅಥವಾ ಪಫ್ ಪಫ್ ಏನಿರುತ್ತಲ್ವ, ಇದೆಲ್ಲ ಡ್ರೈ ಆದಮೇಲೆ ಎತ್ತಿಟ್ಕೊಳ್ಳಿ, ಇಲ್ಲಾಂದರೆ ಫಂಗಸ್ ಬರುತ್ತೆ. ಆಮೇಲೆ ಮತ್ತೆ ನೆಕ್ಸ್ಟ್ ಟೈಮ್ ನೀವು ಮೇಕಪ್ ಮಾಡುವಾಗ ಇದು ಸ್ಮೆಲ್ ಬರೋ ಚಾನ್ಸಸ್ ಇರುತ್ತೆ, ಮತ್ತು ಬ್ಯಾಕ್ಟೀರಿಯಾ ಕೂಡ ಕ್ರಿಯೇಟ್ ಆಗಿ ಇದು ಸ್ಕಿನ್ ಕೂಡ ಪ್ರಾಬ್ಲಮ್ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಇದು ಡ್ರೈ ಆದಮೇಲೆ ಎಲ್ಲ ಎತ್ತಿಟ್ಕೊಳ್ಳಿ. ಸೊ ನಾನು ಡ್ರೈ ಆಗಿಬಿಡ್ತಾ ಇದ್ದೀನಿ.
ಅಲರ್ಜೀಸ್ ಆಗೋ ಚಾನ್ಸಸ್ ಇರುತ್ತೆ. ನಾನು ಈ ರೀತಿ ಮೇಕಪ್ಗೆಲ್ಲ ಒಂದೊಂದು ಸೆಟ್ ಇಟ್ಬಿಟ್ಟಿದ್ದೀನಿ ಬಾಕ್ಸ್ ಎಲ್ಲನೂ ಭರತನಾಟ್ಯಂಗೆ ಅಂತಲೇ ಹೇಳಿಬಿಟ್ಟು ಮೇಕಪ್ ಬಾಕ್ಸು, ಒಂದು ಸ್ಟಿಕ್ಕರ್ ಆಗಿರ್ಬೋದು, you pins ಮತ್ತು ಸೇ ಸೇಫ್ಟಿ ಪಿನ್ಸ್ ಎಲ್ಲ ಒಂದು ಬಾಕ್ಸಲ್ಲಿ ಹಾಕಿಟ್ಬಿಟ್ಟಿದ್ದೀನಿ. ಇಲ್ಲಿ ಗೆಜ್ಜೆ, ಫ್ಲವರ್ಸ್ ಆಗಿರ್ಬೋದು, ಹಿಪ್ ಬೆಲ್ಟು ಮತ್ತು ಬ್ರೋಚಸ್ಸು ಮತ್ತು ಜ್ಯುವೆಲರೀಸು ಎಲ್ಲ ಆ ಬಾಕ್ಸಲ್ಲಿ ಒಂದು ಬಾಕ್ಸಲ್ಲಿ ಹಾಕಿಟ್ಬಿಟ್ಟಿದ್ದೀನಿ. ಈ ಥರ ಹಾಕಿಟ್ಕೊಂಡಾಗ ನಮಗೆ ಮಿಸ್ ಕೂಡ ಆಗೋಲ್ಲ, ಮತ್ತು ಯಾವಾಗಲೂ ಪ್ಯಾಕ್ ಅನ್ಪ್ಯಾಕ್ ಹುಡ್ಕೋದು ಚಾನ್ಸಸ್ ಇರೋದಿಲ್ಲ. ಸೊ ಒಂದು ಬಾಕ್ಸಲ್ಲಿ ಹಾಕಿಟ್ಬಿಟ್ರೆ ಮೇಕಪ್ದು ಅಂತಲೇ ಜಡೆಗಳು ಅಷ್ಟೇ, ನಾನು ಒಂದು ಬಾಕ್ಸಲ್ಲೆಲ್ಲ ಹಾಕಿಟ್ಬಿಟ್ಟಿದ್ದೀನಿ, ಎರಡು ಬಾಕ್ಸ್ ಮಾಡಿಟ್ಬಿಟ್ಟಿದ್ದೀನಿ ಮೇಕಪ್ದು ಅಂತಲೇ. ಈಗ ಹೇರ್ ಸ್ಟೈಲ್ ಸ್ಟಾರ್ಟ್ ಮಾಡಿದ್ದೀನಿ. ಈಗೊಂದು I pony ಹಾಕ್ಕೊಂಡ್ಬಿಟ್ಟು ರಬ್ಬರ್ ಬ್ಯಾಂಡ್ ಹಾಕ್ಕೊಳ್ಳಿ, ಅದಕ್ಕೆ ಟೈಟಾಗಿರೋದು ರಬ್ಬರ್ ಬ್ಯಾಂಡ್ ಹಾಕ್ಕೊಂಡ್ರೆ ಕಿತ್ತಾಗೋ ಕಿತ್ತೋಗೋ ಚಾನ್ಸಸ್ ಇರುತ್ತೆ. ಸೊ ರಿಬ್ಬನ್ ಏನಾದರೂ ಹಾಕ್ಕೊಳ್ಳಿ. ಅದಾದಮೇಲೆ ಬನ್ನ ಬನ್ನ ಹಾಕಿಬಿಟ್ಟು ಹೇರ್ನೆಲ್ಲ ಹರಡಿಸ್ಕೊಳ್ಳಿ ನೀಟಾಗಿ. ಅದು ರೌಂಡ್ ಶೇಪ್ ಬರಬೇಕಲ್ವಾ, ರೌಂಡ್ ಶೇಪ್ ಬಂದು ಬಂದ ತಕ್ಷಣ ನೀಟಾಗಿ ಹಂಗೆ ಇಟ್ಕೊಂಡು ಒಂದು ರಬ್ಬರ್ ಬ್ಯಾಂಡು ಒಂದೇ ರೌಂಡು ಹೆಂಗಿರುತ್ತೋ ಸುಮ್ಮನೆ ಹಂಗೆ ಹಾಕೋದಷ್ಟೇ, ಜಸ್ಟ್ ಅದು ಕೂರಕ್ಕಷ್ಟೇ, ಅದು ತುಂಬ ಟೈಟ್ ಮಾಡೋ ಅವಶ್ಯಕತೆ ಎಲ್ಲ ಏನಿರಲ್ಲ. ಸೊ ಈ ಥರ ಹಾಕೊಂಡ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡಿ. ಮತ್ತು ಆ ಕಡೆ ಈ ಕಡೆ ಎರಡು ಭಾಗ ಮಾಡ್ಕೊಂಡ್ಬಿಟ್ಟು ಲೆಫ್ಟ್ ಸೈಡಿಂದು ಹಿಂಗೆ ರೈಟ್ ಸೈಡಿಗೆ ಒಂದು ಸುತ್ತ ಮಾಡಿ ಸುತ್ತ ತೊಗೊಂಡ್ಬಿಟ್ಟು ಅಲ್ಲಿಗೆ you pin ಸೇರಿಸ್ಬೇಕು. ಸೊ ಇದು ಈ ಹೇರ್ ಸ್ಟೈಲ್ ತುಂಬ ಈಸಿ ಮಾಡೋದು, ತುಂಬ ಶಾರ್ಟ್ ಹೇರ್ ಇರೋರಿಗಂತೂ ಇನ್ನೂ ಈಸಿ ಆಗುತ್ತೆ. ಈ ಲಾಂಗ್ ಹೇರ್ ಇರೋರಿಗೆ ಸ್ವಲ್ಪ ಲಾಂಗ್ ಹೇರ್ ಇದೆ ಯುಕ್ತನಿಗೆ, ಸೊ you pins ಜಾಸ್ತಿ ಹಿಡ್ಸತ್ತೆ.
ಸೊ ಇವಾಗ ರೈಟ್ ಸೈಡಿಂದು ಕೂಡ ಅದೇ ಥರ ಲೆಫ್ಟ್ ಸೈಡಿಂದ ತೊಗೊಂಡು ಒಂದು ಸುತ್ತ
ಸ್ವಲ್ಪ ಟೈಮ್ ಕೂಡ ಸ್ವಲ್ಪ ಜಾಸ್ತಿ ತಗೊಳತ್ತೆ. ನೀಟಾಗಿ ಲಾಕ್ ಮಾಡಬೇಕು ಅಂದ್ಬಿಟ್ಟು ಎಷ್ಟು ಸುತ್ತಾಗುತ್ತೆ ಅಷ್ಟು ಸುತ್ತ ಹಾಕ್ಕೊಂಡು ಯು ಪಿನ್ಸಿಂದ ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. You pins ಕರೆಕ್ಟಾಗಿ ಲಾಕ್ ಮಾಡ್ಕೊಂಡಿಲ್ಲ ಅಂದರೆ ಜಡೆ ಏನು ಸುತ್ತಿರ್ತೀವಲ್ಲ ಅದು ಲೂಸ್ ಆಗೋ ಚಾನ್ಸಸ್ ಇರುತ್ತೆ. ಅದು ಲೂಸ್ ಆಯ್ತಂದರೆ ಇಡೀ ಹೇರ್ ಸ್ಟೈಲೇ ಹಾಳಾಗಿಬಿಡತ್ತೆ. ಆಮೇಲೆ ಮಕ್ಳಿಗೂ ಡಾನ್ಸ್ ಎಲ್ಲ ಮಾಡುವಾಗ ತುಂಬ ಕಷ್ಟ ಆಗಿಬಿಡತ್ತೆ, ಅದ್ರ ಮೇಲೇ ಗಮನ ಹೋಗ್ತಾ ಇರುತ್ತೆ. ಈ ಥರ ನೀಟಾಗಿ you pins ಸ್ವಲ್ಪ ಜಾಸ್ತಿ you pins ಬಳಸಿ ನೀಟಾಗಿ ಲಾಕ್ ಮಾಡಿ ನೋಡಿ ಎಷ್ಟು ನೀಟಾಗಿ ಲಾಕ್ ಆಗಿದೆ, ಎಷ್ಟು ನೀಟಾಗಿ ಬನ್ ಕಾಣಿಸ್ತಾ ಇದೆ ಕೊಂಡೆ. ಸೊ ಅದಕ್ಕೆ ಆ ಚೌಲಿ ಹಾಕೋ ಅವಶ್ಯಕತೆ ಇಲ್ಲ, ಬರೀ ಜಡೆ ಬಿಲ್ಲೆ ಮಾತ್ರ ಹಾಕೋಕ್ಕೆ ಹೇಳಿದರು. ಇದು ತುಂಬ ಈಸಿ ಆ್ಯಕ್ಚುಲಿ. ಜಡೆ ಬಿಲ್ಲೆ ತೊಗೊಂಡು ಮೇಲ್ಗಡೆಗೆ ಒಂದೆರಡು ಮೂರು ನಾಟ್ ಹಾಕ್ಕೊಂಡ್ರೆ ಹೇರ್ ಸ್ಟೈಲ್ ಕೂಡ ಮುಗೀತು.
ಸೊ ಜಡೆದೆಲ್ಲ ಏನಿರುತ್ತಲ್ವ, ಆ ಜಡೆ ಬಿಲ್ಲೆ ಇದು ಏನು ಕೊಟ್ಟಿರ್ತಾರೆ ಅದು ಜಡೆಗೆ ಸೇರಿಸಿ ನಾಟ್ ಮಾಡಲಿಕ್ಕೆ, ಅದನ್ನು ಕೂಡ ಅಲ್ಲಿ ಕಟ್ಕೊಂಡ್ರೆ ಆಯಿತು. ನೆಕ್ಸ್ಟು ಫ್ಲವರ್ಸು. ಸೊ ಕೆಳಗಡೆ ಆರೆಂಜ್ ಫ್ಲವರು, ಮೇಲೆ ವೈಟ್ ಫ್ಲವರ್ ಹೇಳಿದರು. ಸೊ ಕೆಳಗಡೆ ಆರೆಂಜ್ ಫ್ಲವರ್ನ ಮೇಲಕ್ಕೆ ತೊಗೊಂಡು ಎರಡು ನಾಟ್ ಹಾಕ್ಕೊಳ್ಳಿ. ತುಂಬ ಗಂಟು ಹಾಕ್ಬಿಡ್ಬೇಡಿ, ಅದು ಬಿಚ್ಚಕ್ಕೆ ಸುಲಭ ಆಗೋ ಥರ ಹಾಕ್ಕೊಳ್ಳಿ. You pins hockey lock ಮಾಡಬೇಕು ಫ್ಲವರ್ಸ್ಗೂ ಕೂಡ. ಇದು ವೈಟ್ ಫ್ಲವರ್ ಕೂಡ ಮೇಲೆ ಹಾಕಿ ಕೆಳಗಡೆ ನಾಟ್ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೂ ಕೂಡ you pins ಹಾಕಿಬಿಟ್ಟು ತುಂಬ ಚೆನ್ನಾಗಿ ಲಾಕ್ ಮಾಡ್ಕೊಳ್ಳಿ ನೀಟಾಗೆ.
ಮಮ್ಮಿ.
ಸೊ ಇಲ್ಲೊಂದು ಜಡೆ ಬಿಲ್ಲೆ.
ಸೊ ಇವಾಗ ಹೇರ್ ಸ್ಟೈಲ್ ಕೂಡ ಆಯಿತು. ಇವಾಗ ಮಧ್ಯದಲ್ಲಿ ಒಂದು ಬ್ರೋಚ್ ಹಾಕೋಣ ಅಂತ ಹೇಳಿಬಿಟ್ಟು ಪಿಕಾಕ್ದು ಡಿಸೈನ್ ತುಂಬ ಚೆನ್ನಾಗಿತ್ತು, ನಾನು ತೋರಿಸ್ತಾ ಇಲ್ಲ. ಪಿಕಾಕ್ ಡಿಸೈನ್ ಇದು ಫಸ್ಟ್ ಟೈಮ್ ನಾನು ಇದು ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ತುಂಬ ಎರಡು ವರ್ಷನೇ ಆಯಿತು ತೊಗೊಂಡು, ಇದೇ ಫಸ್ಟ್ ಟೈಮ್ ನಾನು ಪಿಕಾಕ್ ಹಾಕ್ತಾಯಿದ್ದಿದ್ದು. ಮೊದಲಿಗೆಲ್ಲ ಸುಮ್ಮನೆ ಒಂದು ರೌಂಡಾಗಿ ಸಿಂಪಲಾಗಿರೋದು ಹಾಕ್ತಿದ್ದೆ. ಸೊ ಇವಾಗ ಮೂಗ್ನತ್ತು ಹಾಕ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಆ ಮೂಗ್ನತ್ತು ಹಾಕಿದ್ಮೇಲೆ ಅಂತೂ ದೇವತೆ ಥರನೇ ಕಾಣಿಸ್ತಾ ಇದ್ಲು.
ನೀನೇ ಫಿಕ್ಸ್ ಮಾಡ್ಕೋಬೇಕು ಹಿಂಗೆ ಒಳಗ.
ಸೊ ಎಷ್ಟು ಚೆನ್ನಾಗಿದೆ ಅದು ರೌಂಡಾಗಿ ಆಗಿನ ಕಾಲದಲ್ಲಿ ಹಾಕೋತಾಯಿದ್ರಲ್ಲ, ಮತ್ತು ದೇವ್ರುಗಳೆಲ್ಲ ಹಾಕ್ಕೊಳ್ತಾರಲ್ಲ ಆ ಥರ ಮೂಗ್ನತ್ತದು ನಂಗೆ ತುಂಬ ಇಷ್ಟ ಆಯ್ತು.
ಮೂಗ್ನ ಹಿಂಗೆ ನೋಡಿ, ಮೂಗ್ನ ಇಟ್ಟರೆ ಎಷ್ಟು ಚೆನ್ನಾಗಿ ಕಾಣುತ್ತಲ್ವ?
ಅದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಆ್ಯಕ್ಚುಲಿ.
ಪಂಚೆ ಪಂಚೆ ಪಂಚೆ.
ಸೊ ಇವಾಗ ನೆಕ್ಸ್ಟು ಇದೇ ಗ್ಯಾಪಲ್ಲಿ ಸ್ನ್ಯಾಕ್ಸ್ ತಿಂತಾಯಿದ್ದಾಳೆ. ಇನ್ನೂ ತುಂಬ ಟೈಮ್ ಇತ್ತು ಆ್ಯಕ್ಚುಲಿ, ಫೈವ್ ತರ್ಟಿ ಸಿಕ್ಸಿಗೆ ಹೇಳಿದರು. ಸೊ ಇನ್ನೂ ಟೈಮ್ ಇತ್ತು ಅಂತ ಹೇಳಿಬಿಟ್ಟು ಸ್ನ್ಯಾಕ್ಸ್ ತಿಂತಾಯಿದ್ಲು.
ಒಳಗಡೆ
ಸ್ನ್ಯಾಕ್ಸ್ ತಿನ್ಬಿಡ್ ತಿನ್ಬಿಡಲಿ, ಆಮೇಲೆ ಡ್ರೆಸ್ ಮಾಡೋಣ ಅಂತ ಹೇಳಿಬಿಟ್ಟು ಇವಾಗ ನೋಡಿ ಪಂಚೆಯಲ್ಲಿ ಕಚ್ಚೆ ಉಡ್ಸೋಕ್ಕೆ ಹೇಳಿದ್ದಾರೆ.
ಈಗ
ಆ್ಯಕ್ಚುಲಿ ಇದು ಲಾ ಒಂದು ಒನ್ ಇಯರ್ ಬ್ಯಾಕ್ ಒಂದು ಸಲ ನಾನು ಉಡ್ಸಿದ್ದೆ. ಸೊ ಮರ್ತೋಗ್ಬಿಟ್ಟಿತ್ತು. ಸುಮ್ಮನೆ ಹಾಗೆ ರ್ಯಾಂಡಮಾಗಿ ಉಡಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಅದು ಕೂಡ ಕರೆಕ್ಟಾಗಿ ಬಂತು.
ಪಂಚೆಯಲ್ಲಿ ಕಚ್ಚೆ ಉಡ್ಸೋದು ನೋಡ್ತಾ ಇದ್ದೀವಿ.
ನಾನು ಏನೂ ಐಡಿಯಾ ಇಲ್ಲದೆ ಸುಮ್ಮನೆ ಹಾಗೆ ಹಾಕಿ ನೋಡಿ ಮಧ್ಯದಲ್ಲಿ ನಾಟ್ ಹಾಕ್ಕೊಂಡು ಲೆಫ್ಟಿಂದು ರೈ ಲೆಫ್ಟಿಂದು ರೈಟಿಂದ ರೈಟ್ ಕಾಲು ಕೆಳಗಿಂದ ತೊಗೊಂಡ್ಬಿಟ್ಟು ಸೊ ಹಿಂದೆ ನೆರಿಗೆ ಮಾಡಿಕೊಂಡು ಹಿಂದೆ ಒಂದು ನೆರಿಗೆ ಹಾಕಬೇಕು, ಮತ್ತು ಇನ್ನೊಂದು ಸೈಡಿಂದು ಮುಂದೆ ನೆರಿಗೆ ಮಾಡ್ಕೊಂಡು ಮುಂದೆಗೆ ಹಾಕಬೇಕು.
ಏನಿರುತ್ತೆ ಇದನ್ನು ಒಳಗಡೆ ಹಾಕಬೇಕು.
ಇದು ನೋಡಿ, ಇದು ಮುಂದೆ ನೆರಿಗೆ ಮಾ ಈ ನೆರಿಗೆ ಮುಂದಕ್ಕೆ ಹಾಕಬೇಕು. ಹಿಂದೆ ಎರಡು ಬಾರ್ಡ್ರು ಬರುತ್ತೆ, ಮುಂದೆ ಕೂಡ ಎರಡು ಬಾರ್ಡ್ರು ಬರುತ್ತೆ, ಆ ಥರ ಇದು. So very easy actually. So ನೋಡಿ, ಮೇಕಪ್ ಮಾಡ್ತೀವಿ, ಇದೆಲ್ಲ ಮಾಡ್ತೀವಿ ಕಷ್ಟಪಟ್ಟು ಒನ್ ಅವರ್ ಆ ಥರ. ಬಟ್ ಫೈವ್ ಮಿನಿಟ್ಸ್ ಪರ್ಫಾರ್ಮೆನ್ಸ್ ಮಾಡಿಬಿಟ್ಟು ಆ ಮೇಕಪ್ ತೆಗಿಯೋಕ್ಕೆ ಬೇಜಾರು. ಮಕ್ಕಳಿಗೆ ಮೇಕಪ್ ತೆಗೆಯೋದಂದರೆ ಇನ್ನೂ ಬೇಜಾರು. ಆ್ಯಕ್ಚುಲಿ ಮೇಕಪ್ ಏನೋ ಮಾಡ್ಕೊಂಡು ಬಿಡ್ತೀವಿ, ಮೇಕಪ್ ತೆಗೆಯೋದಿದೆಯಲ್ಲ ಅದು ತುಂಬ ಬೇಜಾರಾಗುತ್ತೆ.
ಪ್ಯಾಕ್ ಮಾಡಿ.
ಆ್ಯಕ್ಚುಲಿ ನನಗೆ ಮೇಕಪ್ ಮಾಡೋಕ್ಕೆ ಇಷ್ಟ, ಬಟ್ ಫೈವ್ ಮಿನಿಟ್ಸ್ ಪರ್ಫಾರ್ಮೆನ್ಸ್ಗೋಸ್ಕರ ಅಷ್ಟೆಲ್ಲ ಮೇಕಪ್ ಮಾಡ್ತೀವಿ, ಬಟ್ ತೆಗಿಬೇಕಲ್ವ ಅನ್ನೋದೊಂದು.
ಇವಾಗ ಈ ಸೈಡ್
ಬಟ್ ಏನೂ ಮಾಡೋಕ್ಕಾಗಲ್ಲ, ಪ್ರೊಸೆಸ್ಸೇ ಹಾಗೆ ಅಲ್ವಾ.
ಸೊ
ಸೊ ಮೇಕಪ್ ತೆಗೆಯೋದು ಮಾತ್ರ ಮರಿಬೇಡಿ. ಏನಿಲ್ಲ, ಕೊಬ್ಬರಿ ಎಣ್ಣೆ ತೊಗೊಳ್ಳಿ, ಪ್ಯೂರ್ ಆಗಿರೋದು. ಸ್ವಲ್ಪ ಲೈಟಾಗಿ ಮಸಾಜ್ ಮಾಡಿಬಿಟ್ಟು ಡ್ರೈ ಟಿಶ್ಯೂ ಪೇಪರಲ್ಲಿ ವೈಪ್ ಮಾಡಿ ಆಮೇಲೆ ಫೇಸ್ ವಾಶ್ ಮಾಡಿ. ಇಲ್ಲಾಂದರೆ ಹಾಗೆ ಬಿಟ್ಟು ನೆಕ್ಸ್ಟ್ ಡೇ ಫೇಸ್ ವಾಶ್ ಮಾಡಿದ್ರು ನಡೆಯುತ್ತೆ, ಇಲ್ಲಾಂದರೆ ಡ್ರೈ ಆಗಿಬಿಡುತ್ತೆ ಫೇಸು.
ಸೊ ಕಚ್ಚೆ ಕೂಡ ರೆಡಿ ಆಯಿತು.
ನಂಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ, ಏನೋ ಒಂದು ಐಡಿಯಾದ ಮೇಲೆ ಉಡಿಸ್ದೆ, ಆ್ಯಕ್ಚುಲಿ ಕರೆಕ್ಟಾಗಿ ಬಂತು.
ಏನಾದರೂ ಬಿದ್ದೋಗೋ ಚಾನ್ಸಸ್ ಇದೆಯಾ ಅಂತ.
ಫಸ್ಟ್ ಎದ್ಬಿಟ್ಟು ಒಳಗೆ ಪ್ಯಾಕ್ ಮಾಡಬೇಕು.
ಸೊ ಇವಾಗ ಲಾಸ್ಟಲ್ಲಿ ಸೆಟಪ್ ಮಾಡ್ಕೊಳ್ತಾ ಇದ್ದೀನಿ. ನೆರಿಗೆ ಎಲ್ಲ ಎಲ್ಲೆಲ್ಲಿ ಉದ್ದ ಇದೆ, ಡ್ಯಾನ್ಸ್ ಮಾಡುವಾಗ ಸ್ವಲ್ಪ ಹರಮಂಡಿ ಕೂತ್ಕೊಳ್ತಾರಲ್ವ, ಸೊ ಅದು ಉದ್ದ ಆಗಿಬಿಟ್ಟು ಕಾಲಿಗೆ ಸಿಗಬಾರ್ದು, ತೊಡ್ರತ್ತೆ ಅಂತ ಹೇಳ್ಬಿಟ್ಟು ಅದು ನನ್ನ ನೆರಿಗೆಗಳನ್ನೆಲ್ಲ ಸ್ವಲ್ಪ ಮೇಲೆ ಹಾಕ್ತಾಯಿದ್ದೀನಿ ನೋಡಿ. ಎಲ್ಲ ಡ್ಯಾನ್ಸ್ ಮಾಡೋಕ್ಕೆ ಹೇಳಿದೆ, ಮಾಡಿ ನೋಡು, ನೋಡೋಣ ಏನಾದರೂ ಕೆಳಗೆ ಬರ್ತಿದೆಯಾ ಅಂತ ಹೇಳಿ.
ಎಲ್ಲ ಬರ್ಬೋದು, ಬರುತ್ತೆ ಎಲ್ಲಾದರೆ.
ಸೊ ಎಲ್ಲ ಆಯಿತು. ಇವಾಗ ಫೈನಲಿ ಹಿಪ್ ಬೆಲ್ಟ್ ಹಾಕ್ತಾಯಿದ್ದೀನಿ. ಹಿಪ್ ಬೆಲ್ಟ್ ಹಾಕಿದ್ಮೇಲೆ ಇವಾಗ ಹಣೆ ಬೊಟ್ಟು ಹಾಕ್ತಾಯಿದ್ದೀನಿ. ಹೇರ್ ಸ್ಟೈಲು ಮೇಕಪ್ ಎಲ್ಲ ಮಾಡ್ಕೊಂಡ್ಬಿಟ್ಟು ಕೊನೆಯಲ್ಲಿ ಆರ್ನಮೆಂಟ್ಸ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಹಣೆ ಬೊಟ್ಟಿಗೆ ಒಂದು ಫಟಾಫಟ್ ಕ್ಲಿಪ್ ಬರುತ್ತಲ್ಲ, ಅದು ಹುಕ್ಸ್ ಹತ್ರ ಸ್ವಲ್ಪ ಹಾಕಿದ್ರೆ ಟೈಟಾಗಿ ಸ್ಟಿಫಾಗಿ ಕೂರುತ್ತೆ, ಬೀಳೋದಿಲ್ಲ. ಇದಾದಮೇಲೆ ನಾನು ಓಲೆ ಜುಮ್ಕಿ ಹಾಕ್ತಾಯಿದ್ದೀನಿ. ಓಲೆ ಜುಮ್ಕಿ ಹಾಕೊಳ್ಳುವಾಗ ಅಂತೂ ಸ್ವಲ್ಪ ನೋವಾಗುತ್ತೆ, ಅದು ದಪ್ಪ ಇರುತ್ತಲ್ವ, ಅದು ಅವರು ಕಿವಿ ಹೋಲ್ಗೆ ಹೋಗೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಇದು ಕೂಡ ಆಯಿತು. ಎಷ್ಟು ಚೆನ್ನಾಗಿ ಕಾಣಿಸ್ತದೆ, ಪಳ ಪಳ ಅಂತ ಹೊಳಿತಾ ಇದೆ, ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ ನೋಡಿ.
ಬೇಡ, ಬಾಯಿ ಏನಾದ್ರು ತಿನ್ಕೊಂಡು ಹೋಗು.
ಎರಡು ಕಿವಿಗೆ ಓಲೆ ಜುಮ್ಕಿ ಮಾಟಿ ಹಾಕಿದ್ಮೇಲೆ ಕೊನೆಗೆ ಸೂರ್ಯಚಂದ್ರ ಕಟ್ಟಬೇಕು. ಯಾಕೆ ಕೊನೆಗೆ ಸೂರ್ಯಚಂದ್ರ ಕಟ್ಟೋದಂದರೆ, ಮಾಟಿ ಮತ್ತು ಈ ಬೈತಲೆ ಬೊಟ್ಟು ಏನಿರುತ್ತೆ ಅದ್ರ ಮೇಲೆ ನಾವು ಕಟ್ಟೋದ್ರಿಂದ ಮಾಟಿ ಕೂಡ ಸ್ಟಿಫಾಗಿ ಕೂರುತ್ತೆ, ಬೈತಲೆ ಬೊಟ್ಟು ಕೂಡ ಸ್ಟಿಫಾಗಿ ಕೂರುತ್ತೆ. ನೋಡಿ, ಕೆಳಗಡೆ ನಾಟ್ ಹಾಕ್ಕೊಂಡು ಕಟ್ಟಿದ್ದೀನಿ. ಸೊ ಆರ್ನಮೆಂಟ್ಸ್ ಕೂಡ ಮುಗೀತು. ಕೈಗೆ ಎರಡೆರಡು ಒಂದೊಂದು ಸಿಂಗಲ್ ಬಳೆ ಹಾಕಿದ್ದೀನಿ ದಪ್ಪ ದಪ್ಪದು. So finally makeup look, hair style ಮತ್ತು ಕಾಸ್ಟ್ಯೂಮು ಲುಕ್ಕು ತೋರಿಸ್ತಾ ಇದ್ದೀನಿ ನೋಡಿ. ಸೊ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಇದು ಮೇಕಪ್ ತುಂಬ ಈಸಿ ಆ್ಯಕ್ಚುಲಿ ಮಾಡೋಕ್ಕೆ, ಏನಂದರೆ ಟೈಮ್ ಬೇಕಷ್ಟೆ. ಸೊ ಪ್ರೀತಿಯಿಂದ ಮಾಡಿ ಎಲ್ಲವೂ ತುಂಬ ಚೆನ್ನಾಗಿ ಬರುತ್ತೆ, ಖುಷಿಯಿಂದ ಮಾಡಿ ಎಲ್ಲವೂ ಕೂಡ ತುಂಬ ಚೆನ್ನಾಗಿರುತ್ತೆ.
ಇಲ್ಲ.
ಸೊ ಹೇರ್ ಸ್ಟೈಲ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಆ ಬ್ರೂಚ್ ಪಿಕಾಕ್ ಡಿಸೈನ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. Final look.
ಹೇಳಿ ಮಮ್ಮ.
ನೀನೇ ಹೇಳು. ಇವಾಗ ಕೊನೆಗೆ ಅವ್ರ ಪಪ್ಪ ಕೂಡ ಒಂದೆರಡು ಮೂರು
ಇವಾಗ ಕೊನೆಗೆ ಅವ್ರ ಪಪ್ಪ ಎರಡು ಮೂರು ಫೋಟೋಸ್ ತೆಗಿತಾ ಇದ್ದಾರೆ.
ಫೋಟೋಸ್ ತೆಗಿತಾ ಇದ್ದಾರೆ. ಇವಾಗ ಧನ್ವಿತಾ ಕೂಡ ಕಾಣಿಸ್ತಾಳೆ ನೋಡಿ. ಅವಳಿಗೆ ಆ್ಯಕ್ಚುಲಿ ಡಾನ್ಸ್ ಕ್ಲಾಸ್ಗೆ ಹೋಗೋಕ್ಕೆ ಇಷ್ಟ ಇಲ್ಲ, ಡಾನ್ಸ್ ಶೋ ನೋಡೋಕ್ಕೆ. ಅವಳ ಫ್ರೆಂಡ್ಸ್ ಜೊತೆ ಆಟ ಆಡಬೇಕಂತೆ. ಸೊ ಅವ್ರ ಪಪ್ಪ ಕೂಡ ರೆಡಿ, ಬಟ್ ಫೋನಲ್ಲಿ ಬ್ಯುಸಿ. ಸೊ ಗೆಜ್ಜೆ ಇಟ್ಕೊಂಡು ರೆಡಿ ಆಗಿಬಿಟ್ಟಿದ್ದಾಳೆ. ಗೆಜ್ಜೆ ಅಲ್ಲೇ ಹೋಗಿ ಕಟ್ಟಬೇಕು, ಚಪ್ಪಲ್ ಹಾಕೊಂಡಾಗ ಗೆಜ್ಜೆ ಕಟ್ಟಬಾರ್ದಲ್ವ. ಸೊ ನಾನು ಹೋಗಿರಲಿಲ್ಲ ಇವತ್ತು ಡಾನ್ಸ್ ನೋಡಲಿಕ್ಕೆ.
ನನಗೆ ಸ್ವಲ್ಪ ಮನೇಲಿ ಕೆಲಸ ಇತ್ತು, ಸೊ ದೇವ್ರ ಪೂಜೆಗೆಲ್ಲ ರೆಡಿ ಮಾಡಬೇಕಿತ್ತು ಅಂತ ಹೇಳಿ ಜಸ್ಟ್ ಹಾಫ್ ಆನ್ ಅವರ್ ಅಲ್ವಾ ಅಂತ ಹೇಳಿಬಿಟ್ಟು ಯುಕ್ತ ಮತ್ತು ಧನ್ವಿತಾ ಮತ್ತು ಹಸ್ಬೆಂಡ್ ಹೋಗಿದ್ದರು. ಹೇಗೆ ಕಾಣಿಸ್ತದೆ ಅಂತ ಕಮೆಂಟ್ ಮಾಡಿ ಹೇಳಿ, ನಿಮಗೆಲ್ಲರಿಗೂ ಇಷ್ಟ ಆಯಿತಾ ಅಂತ ಹೇಳಿ. ಸ್ಟ್ರೆಚಸ್ ಮಾಡ್ತಾಯಿದ್ದಾಳೆ. ಇದಕ್ಕೆಲ್ಲ ಮ್ಯೂಸಿಕ್ ಹಾಕಬೇಕು. ಸೊ ಫೈನಲಿ ಹೊರಟರು ಟೂ ವೀಲರಲ್ಲೇ. ಜಸ್ಟ್ ಟೂ ಮಿನಿಟ್ಸ್ ಅಷ್ಟೇ ನಮ್ಮ ಮನೆಯಿಂದ ಡಾನ್ಸ್ ಪ್ರೋಗ್ರಾಮ್ ಇರೋ ಜಾಗ. ಮತ್ತು ಡಾನ್ಸ್ ಕ್ಲಾಸಲ್ಲೇ ಆ್ಯಕ್ಚುಲಿ ದೇವಸ್ಥಾನದಲ್ಲಿ ನಡೀತಾ ಇದೆ. ಚೌಡೇಶ್ವರಿ ಅಮ್ಮನ ಟೆಂಪಲಲ್ಲಿ ನವರಾತ್ರಿ ಸ್ಪೆಷಲ್ ಅಲ್ವಾ, ಸೊ ದುರ್ಗೆ ದೇವಿ ದೇವಸ್ಥಾನದಲ್ಲಿ ಮಾಡ್ತಾಯಿದ್ದಾರೆ. ಸೊ ಡಾನ್ಸ್ ಕೂಡ ಸ್ಟಾರ್ಟ್ ಆಯಿತು. ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ ನೋಡಿ. ಯುಕ್ತ ಫ್ರಂಟಲ್ಲಿದ್ದಾಳೆ, ರೈಟ್ ಸೈಡಲ್ಲಿ. ಹೇಗೆ ಡಾನ್ಸ್ ಮಾಡ್ತಿದ್ದಾಳೆ ಅಂತ ಕೂಡ ಕಮೆಂಟ್ ಮಾಡಿ ಹೇಳಿ. ಇದಾಗಿತ್ತು ಇವತ್ತಿನ vlog, makeup vlog, makeup look, hair style, Bharatanatyam makeup look actually, hair style ಮತ್ತು ಡಾನ್ಸ್ ಎಲ್ಲ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. Thank you so much for watching this vlog. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನಾನು ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗ್ನೊಂದಿಗೆ. Lots of love.